ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಖಿಲೇಶ್. Che Guevara ಆ ಹೆಸರು ಕೇಳಿದ್ರೆ ನರ ನರಗಳಲ್ಲೂ ಚೈತನ್ಯ ಹರಿಯುತ್ತೆ, ಯುದ್ಧಕ್ಕೆ ಸಿದ್ಧ ಅನ್ನೋ ಮಾತು ಜಂಕರಿಸುತ್ತೆ. ಆತನ ಹೆಸರು ಕೇಳಿದ್ರೆ ದೇಹದ ಪ್ರತಿ ಅಣು ಅಣುವು ಕುದಿಯೋ ಹಾಗೆ ಮಾಡುತ್ತೆ. ಅದಕ್ಕೆ ರಕ್ತಕ್ಕೆ ಬ್ರ್ಯಾಂಡ್ ಆಗಿ ಇವತ್ತಿನ ಹೋರಾಟಗಳಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾನೆ. ಆತನು ಮೋಟಾರ್ ಸೈಕಲ್ ಮೂಲಕ ಲ್ಯಾಟಿನ್ ಅಮೆರಿಕಾದಲ್ಲಿ ಜನರ ಸಮಸ್ಯೆ ಆಲಿಸೋಕೆ ಹೋದ ಅನ್ನೋದು ತಿಳಿಯದೇ ಇರಬಹುದು. ಆದರೂ ಕೂಡ bike, car, T shirt, kerchief ಮೇಲೆ, ಆಟೋಗಳ ಮೇಲೆ ಆತನದೊಂದು ಲೋಗೋ ಆಗಿ ಪ್ರಕಾಶಿಸುತ್ತಿದ್ದಾನೆ. ಒಂದು ಅಂದವಾದ, ಆನಂದವಾದ, ಅಭಿಮಾನವಾಗಿ, ಪ್ರೇಮವಾಗಿ, ಒಂದು ಉತ್ತುಂಗ ತರಂಗವಾಗಿ ಹಾರಾಡ್ತಾ ಇದ್ದಾನೆ. ಯಾರು ಈ Che Guevara? ಆತ ಈ ಪ್ರಪಂಚಕ್ಕೆ ಶಕ್ತಿಯಾಗಿ ಹೇಗೆ ಬದಲಾದ? ಚೆ ಒಂದು ಚೈತನ್ಯ, ತಲೆ ಎತ್ತಿ ನೋಡ್ತಿರೋ ಚುರುಕಾದ ಕಣ್ಣು, ನಿರ್ಲಕ್ಷ್ಯವಾಗಿ ಬಿಟ್ಟಿರೋ ಜುಟ್ಟು, ಚಿಕ್ಕದಾಗಿ ಬೆಳೆದಿರೋ ಗಡ್ಡ, ತುಟಿಯ ಮೇಲೆ ಸಿಗರೇಟ್, ತಲೆಯ ಮೇಲೆ ಕ್ಯಾಪ್, ಕ್ರಾಂತಿಯ ಸ್ಫೂರ್ತಿ ತುಂಬೋ ರೂಪ, ಕದಲದ ಆತ್ಮವಿಶ್ವಾಸ, ಹಾಳಾಗದ ವ್ಯಕ್ತಿತ್ವದ ಜೊತೆ ಸಾಟಿ ಇಲ್ಲದ ಜೀವನದ ಪಯಣ ಚೆ ಜೀವನ. ಒಬ್ಬ ಸಾಮಾನ್ಯ ಜೀವನವನ್ನ ಆನಂದವಾಗಿ ಕಳಿಬೇಕು ಅನ್ಕೊಂಡಾತ ಒಬ್ಬ ಕ್ರಾಂತಿಕಾರಿಯಾಗಿ ಬದಲಾದದ್ದೇಗೆ? ಆತನ ಹತ್ಯೆಗೆ ಕಾರಣವಾದ ಪರಿಸ್ಥಿತಿ ಏನು ಅನ್ನೋದೇ ಈ ವಿಡಿಯೋ. ಚೆ ಅರ್ಜೆಂಟೀನಾದ ರೊಸಾರಿಯಾ ಅನ್ನೋ ಪಟ್ಟಣದಲ್ಲಿ 1928 ಜೂನ್ 14ರಂದು ಒಂದು ಮಧ್ಯಮ ತರಗತಿಯಲ್ಲಿ ಹುಟ್ಟಿದ್ದು. 1953ರಲ್ಲಿ ಬ್ಯೂನಸ್ ಏರ್ಸ್ ವಿಶ್ವವಿದ್ಯಾಲಯದಲ್ಲಿ ವೈದ್ಯಕೀಯ ಡಿಗ್ರಿ ತಗೊಂಡ. ಆ ನಡುವೆ ಮೋಟಾರ್ ಸೈಕಲ್ನಲ್ಲಿ ದಕ್ಷಿಣ ಅಮೆರಿಕ ಖಂಡವೆಲ್ಲ ಪರ್ಯಟನೆ ಮಾಡಬೇಕಾದ್ರೆ ಜನರ ಜೀವನ ಸ್ಥಿತಿಗತಿಗಳನ್ನೆಲ್ಲ ತಿಳ್ಕೊಂಡ. ಹಿಂಸಾತ್ಮಕ ಹೋರಾಟ ಒಂದೇ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸೋಕೆ ದಾರಿ ಅಂತ ನಿರ್ಧರಿಸಿದ. 1954ರಲ್ಲಿ ಗೌಟಾ ಮೂಲ ದೇಶದಲ್ಲಿ ಜನರ ಅಭ್ಯುದಯಕ್ಕೆ ಕೃಷಿ ಮಾಡ್ತಿರೋ ಸೌಮ್ಯವಾದ ಅನುಕೂಲ ಪ್ರಭುತ್ವದ ಜೊತೆ ಸೇರಿ ಕೆಲಸ ಮಾಡ್ದ. ಆದರೆ ಅಮೆರಿಕದ ಸಹಾಯದಿಂದ, ಮೋಸದಿಂದ ಅದೇ ವರ್ಷ ಸರ್ಕಾರ ನೆಲಕಚ್ಚಿತು. ಅದರಿಂದ ಚೆ ಮೆಕ್ಸಿಕೋಗೆ ಹೊರಟು ಹೋದ. ಈ ಘಟನೆಯಿಂದ ಆತನಲ್ಲಿರೋ ಕ್ರಾಂತಿಕಾರಿಯ ಕಿಚ್ಚು ಇನ್ನಷ್ಟು ಬಲವಾಯಿತು. ಮೆಕ್ಸಿಕೋನಲ್ಲಿ ಫಿಡೆಲ್ ಕ್ಯಾಸ್ಟ್ರೋ ನಾಯಕತ್ವದಲ್ಲಿ ಕ್ಯೂಬಾ ಕ್ರಾಂತಿಕಾರಿಗಳ ಜೊತೆ ಕೈ ಜೋಡಿಸ್ತಾನೆ. 1950ರ ಕೊನೆ ದಶಕದಲ್ಲಿ ಕ್ಯೂಬಾದ ಲೀಡರ್ ಆದ ಬಾಟಿಸ್ಟಾಗೆ ವಿರುದ್ಧವಾಗಿ ಕ್ಯಾಸ್ಟ್ರೋ ಲೀಡರ್ಶಿಪ್ನಲ್ಲಿ ಗೆರಿಲ್ಲಾ ಹೋರಾಟದಲ್ಲಿ ಅತಿ ಪ್ರಮುಖ ಪಾತ್ರ ವಹಿಸಿದ್ದ Che Guevara ಡಾಕ್ಟರ್ ಆಗಿ, ಮಿಲಿಟರಿ ಕಮಾಂಡರ್ ಆಗಿ ಚೆ ಸೇವೆ ಮಾಡ್ತಾನೆ. ಈ ಸಮಯದಲ್ಲೇ ಚೆ ಅನ್ನೋ ಹೆಸರು ಎಲ್ಲರೂ ಕರೆಯೋಕೆ ಆರಂಭಿಸ್ತಾರೆ. Che Guevara ಅಂತ ಎಲ್ಲರೂ ಕರಿಬೇಕಾದ್ರೆ ಅರ್ಜೆಂಟೀನಾಗೆ ಸೇರಿದ ಶಬ್ದವಾದ ಚೆ ಅನ್ನೋ ಹೆಸರನ್ನ ಹೆಚ್ಚು ಬಳಸ್ತಿದ್ರಿಂದ ಕ್ಯೂಬಾ ಕ್ರಾಂತಿಕಾರಿಗಳೆಲ್ಲ ಚೆ ಅಂತ ಕರೆಯೋಕೆ ಆರಂಭಿಸಿದ್ರು. ಆ ರೀತಿ ಆ ಹೆಸರು ಸ್ಥಿರವಾಗೋಯ್ತು. ಹೋರಾಟದಲ್ಲಿ ಗೆದ್ದ ಕ್ಯಾಸ್ಟ್ರೋ 1959 ಜನವರಿಯಲ್ಲಿ ಕ್ಯೂಬಾದ ಪ್ರಭುತ್ವ ಅಧಿಕಾರಕ್ಕೆ ಬಂದಾಗ Che Guevara ಪಾರಿಶ್ರಮ ಮಂತ್ರಿಯಾಗಿ, ಕ್ಯೂಬಾದ ಬ್ಯಾಂಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾನೆ. ಕ್ಯೂಬಾದ ಪ್ರತಿನಿಧಿಯಾಗಿ ಅನೇಕ ದೇಶಗಳ ಪರ್ಯಟನೆ ಮಾಡ್ತಾನೆ. ಈ ಪರ್ಯಟನೆಯ ಭಾಗವಾಗಿ ಚೆ 1959 ಜುಲೈನಲ್ಲಿ ಭಾರತ ದೇಶಕ್ಕೂ ಬರ್ತಾನೆ. ತೃತೀಯ ಪ್ರಪಂಚ ದೇಶಗಳ ಮೇಲೆ ಅಮೆರಿಕದ ಹಿಡಿತವನ್ನ ತೀವ್ರವಾಗಿ ವಿರೋಧಿಸ್ತಾನೆ. ಗೆರಿಲ್ಲಾ ಯುದ್ಧವನ್ನ ವಿವರಿಸುವ ಆತನ ಪುಸ್ತಕದಲ್ಲಿ ರೈತರ ಕ್ರಾಂತಿಕಾರಿ ಹೋರಾಟವಿರಬೇಕು ಅಂತ ಹೇಳ್ತಾನೆ. ಬಡ ದೇಶಗಳಲ್ಲಿ ಕ್ರಾಂತಿಯ ಕಿಚ್ಚು ಹಚ್ಚಿದ Che Guevara 1965ರಲ್ಲಿ ತನ್ನ ಅತ್ಯುನ್ನತ ಪದವಿಯನ್ನ ತ್ಯಜಿಸಿ ಕ್ಯಾಸ್ಟ್ರೋ ಮಾತನ್ನು ಕೇಳದೆ ಕ್ಯೂಬಾದಿಂದ ಅದೃಶ್ಯನಾದ. ಸ್ವಲ್ಪ ಜನ ಅನುಚರರೊಂದಿಗೆ ಆಫ್ರಿಕಾ ದೇಶದ ಕಾಂಗೋನಲ್ಲಿ ಸ್ವಲ್ಪ ಸಮಯ ಕಳೆದ. ಆ ದೇಶದ ಪೂರ್ವ ಭಾಗದಲ್ಲಿ ಗೆರಿಲ್ಲಾ ಹೋರಾಟಕ್ಕೆ ಪ್ರಯತ್ನಿಸಿ ವಿಫಲನಾದ. ಕ್ಯೂಬಾದಲ್ಲಿ ಕಮ್ಯುನಿಸ್ಟ್ ಪ್ರಭುತ್ವ ಅಧಿಕಾರಕ್ಕೆ ಬಂದ ಮೇಲೆ 1959ರಲ್ಲಿ ಕ್ಯೂಬಾದ ರಾಯಭಾರಿಯಾಗಿ ವಿದೇಶಗಳಿಗೆ ತನ್ನ ಸಹಚರರೊಂದಿಗೆ ಭೇಟಿ ಕೊಡ್ತಾನೆ. ಜುಲೈ 1ರಂದು ಚೆ ತನ್ನ ಸಹಚರರೊಂದಿಗೆ ಭಾರತಕ್ಕೆ ಬರ್ತಾನೆ. ಮೊದಲಿಗೆ ಪ್ರಧಾನಿ ನೆಹರುವನ್ನ ಭೇಟಿ ಮಾಡ್ತಾನೆ. ಜಾಮಾ ಮಸೀದಿಯನ್ನ ಮತ್ತು ಗಾಂಧಿ ಸಮಾಧಿಗೆ ಭೇಟಿ ಕೊಡ್ತಾನೆ. ಗಾಂಧಿ ನನ್ನ ಚಿಕ್ಕ ವಯಸ್ಸಿನ ನಾಯಕ ಅಂತ ತನ್ನ ಸಹಚರರೊಂದಿಗೆ ಹೇಳ್ತಾನೆ. ಆದರೆ ಲ್ಯಾಟಿನ್ ಅಮೆರಿಕಾದಲ್ಲಿ ಈ ಅಹಿಂಸವಾದ ಯಾವುದೇ ಪ್ರಯೋಜನ ಇಲ್ಲ, ನಾವು ಮತ್ತಷ್ಟು ಕ್ರಾಂತಿಕಾರಿಗಳಾಗಬೇಕು ಅಂತ ಹೇಳೋನು Che Guevara. ಬೊಲಿವಿಯಾದಲ್ಲಿ Che Guevara ಕ್ರಾಂತಿಕಾರಿ ಹೋರಾಟವನ್ನ ನೋಡಿ ಅಮೆರಿಕದ ಗೂಢಚಾರಿ ಸಂಸ್ಥೆಯಾದ CIAಗೆ ಆಂದೋಲನ ಸೃಷ್ಟಿಯಾಗುತ್ತೆ. ಕೇವಲ 50 ಜನರ ಜೊತೆ ಸೇರಿ 1500 ಜನ ಬೊಲಿವಿಯಾದ ಸೈನ್ಯವನ್ನ ನಡುಗಿಸಿದ Che Guevara. ಈ ಸಂಸ್ಥೆ ಪ್ರತ್ಯಕ್ಷವಾಗಿ ಚೆಗುವೆರನನ್ನ ಮುಗಿಸೋಕೆ ರಂಗಕ್ಕೆ ಈ ಸಂಸ್ಥೆ ಎಂಟ್ರಿ ಆಗುತ್ತೆ. ಬೊಲಿವಿಯಾ ಗೌರ್ಮೆಂಟ್ಗೆ ಎಲ್ಲಾ ರೀತಿಯ ಸಪೋರ್ಟ್ ಕೊಟ್ಟು 1967 ಅಕ್ಟೋಬರ್ 8ರಂದು ಚೆ ಸರ್ಕಾರಕ್ಕೆ ಸಿಗ್ತಾನೆ. 9ನೇ ತಾರೀಕು ಮಧ್ಯಾಹ್ನ 1:10 ಚೆಗುವೆರನನ್ನ ಅತ್ಯಂತ ದಾರುಣವಾಗಿ ಹತ್ಯೆ ಮಾಡ್ತಾರೆ. 1995ರವರೆಗೆ ಆತನ ದೇಹವನ್ನ ಎಲ್ಲಿ ಮಣ್ಣು ಮಾಡಿದ್ರು ಅಂತ ಕೂಡ ತಿಳಿಯಲಿಲ್ಲ. ಹತ್ಯೆಯಾದ 28 ವರ್ಷಗಳ ನಂತರ ಬೊಲಿವಿಯಾ ಸೈನಿಕ ಅಧಿಕಾರಿಯೊಬ್ಬ ತಾನು ರಿಟೈರ್ಡ್ ಆದ್ಮೇಲೆ ವಾಸ್ತವವನ್ನ ಹೇಳ್ತಾನೆ. ಆಗ Che Guevara ಮತ್ತು ಆತನ ಸಹಚರರ ಅಸ್ಥಿ ಪಂಜರವನ್ನ ಕ್ಯೂಬಾಗೆ ಕಳಿಸಿ ಅಲ್ಲಿ ಮತ್ತೆ ಮಣ್ಣು ಮಾಡ್ತಾರೆ. ಚೆಗುವೆರನ ಹತ್ಯೆಗೆ ಕಾರಣವಾದವರೆಲ್ಲ ಮುಂದಿನ 15 ವರ್ಷಗಳಲ್ಲಿ ಯಾವುದೋ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ತಾರೆ. ತುಂಬಾ ಮಂದಿಯ ಅಸಹಜ ಸಾವಾಗುತ್ತೆ. ಮತ್ತೆ ಕೆಲವರು ರೋಡ್ ಆಕ್ಸಿಡೆಂಟ್ನಲ್ಲಿ ಸಾಯ್ತಾರೆ, ಮತ್ತೆ ಕೆಲವರು ಗೆರಿಲ್ಲಾರು ಸಾಯಿಸ್ತಾರೆ. ಇದರಿಂದೆ ಕ್ಯೂಬಾದ ಕೈಯಿದೆ ಅಂತ ಹೇಳಿದ್ರು, ಅದಕ್ಕೆ ಯಾವುದೇ ಸಾಕ್ಷಿ ಸಿಗಲಿಲ್ಲ. Che Guevara ತಾನು ಸತ್ರು ಕೂಡ ಅಮೆರಿಕದ CIAನ ನಡುಗಿಸಿ ಬಿಡ್ತಾನೆ. ಚೇನ ಕೆಟ್ಟದಾಗಿ ತೋರ್ಸೋಕೆ, ಚಿತ್ರೀಕರಿಸೋಕೆ CIA ತುಂಬಾ ರೀತಿ ಪ್ರಯತ್ನಿಸ್ತು. ನಕಲಿ ಡೈರಿಗಳನ್ನ ತಯಾರು ಮಾಡೋಕೆ ಪ್ರಯತ್ನ ಪಡ್ತಾರೆ. ಚೇನ ನಿರಾಡಂಬರತೆ ಹೇಗಿರೋದಂದ್ರೆ ಆತ ಮಂತ್ರಿಯಾಗಿದ್ರೂ ಸಹ, ಅಧಿಕಾರದಲ್ಲಿದ್ರೂ ಸಹ ಸಾಮಾನ್ಯ ಕಾರ್ಮಿಕರ ಜೊತೆ ಅಲ್ಯೂಮಿನಿಯಂ ತಟ್ಟೆ ಹಿಡ್ಕೊಂಡು ಕ್ಯಾಂಟೀನಲ್ಲಿ ಕ್ಯೂ ನಿಲ್ತಿರೋನು. ಭಾನುವಾರದೊತ್ತು ಸ್ವಚ್ಛತೆಯ ಕಾರ್ಯಗಳಲ್ಲಿ ತನ್ನನ್ನ ತೊಡಗಿಸಿಕೊಳ್ಳೋನು. ಕ್ಯೂಬಾ ಪ್ರಭುತ್ವದಲ್ಲಿ ತನಗೆಂತ ಸ್ಥಾನವಿದೆ ಅಂತ ಚೆಗುವೆರಗೆ ಗೊತ್ತಿತ್ತು. ತಾನು ಇಷ್ಟು ಸಂಪಾದಿಸಿದ ಬೆಲೆಯನ್ನ, ನಿರಾಡಂಬತ್ವವನ್ನ ಈ ಅಧಿಕಾರಕ್ಕೆ ಕಳೆದುಕೊಳ್ಳದಾಗೆ ಪ್ರತಿ ಹೆಜ್ಜೆಯಲ್ಲೂ ಎಚ್ಚರಿಕೆ ವಹಿಸ್ತಾನೆ. ಕನಿಷ್ಠ ಅವಸರಕ್ಕೆ ಬೇಕಾದಷ್ಟು ಸಂಬಳವನ್ನ ಬಿಟ್ರೆ ಅದಕ್ಕಿಂತ ಹೆಚ್ಚು ಆತನ ಜೀವನದಲ್ಲಿ ಅನುಭವಿಸಿಲ್ಲ. ತನ್ನ ವೈಯಕ್ತಿಕ ಕೆಲಸಕ್ಕೋದಾಗ್ಲೂ ಕೂಡ ಕಾಫಿ ಕುಡಿಯೋಕ್ಕೂ ಕೂಡ ದುಡ್ಡಿರ್ತಿರ್ಲಿಲ್ಲ. Che Guevara ಕೇವಲ ಕ್ಯೂಬಾ ವಿಪ್ಲವಕಾರಿಯಾಗೋ ಅಥವಾ ಬೊಲಿವಿಯಾ ಹೋರಾಟಕ್ಕೆ ಸೀಮಿತಗೊಂಡಿಲ್ಲ. ಈತನ ಹೋರಾಟ ಕೇವಲ ಚರಿತ್ರೆಯ ಒಂದು ಘಟ್ಟವಲ್ಲ, ಅದು ವರ್ತಮಾನಕ್ಕೆ ಭವಿಷ್ಯಕ್ಕೆ ಹರಿಯೋ ಉತ್ತೇಜನ. ಈ ಉತ್ತೇಜನವೇ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಡೆಯೋ ಹೋರಾಟಕ್ಕೆ ಕಿಚ್ಚಾಗಿ ನಿಂತಿದೆ. ಸಾವಂದ್ರೆ ಭಯವಿಲ್ಲದೆ ಇರೋದು ಎಂದು ನಾವು ಭಯಪಡೋದನ್ನ ಬಿಡ್ತೀವೋ ಅಂದೇ ನಮ್ಮ ಜೀವನ ಆರಂಭವಾಗುತ್ತೆ ಅನ್ನೋನು Che Guevara. ಪ್ರಪಂಚದಲ್ಲಿ ಎಲ್ಲಿ ಹೋರಾಟ ನಡೆಯುತ್ತೋ ಅಲ್ಲಿ ಸಮಾಜವನ್ನ ಮತ್ತಷ್ಟು ಮೇಲಕ್ಕೆತ್ತಲು ಹೋರಾಟ ಮಾಡಿ ಸಾಯೋದೇ ಅತ್ಯುನ್ನತ ಗೌರವ ಅನ್ನೋನು. ಇವತ್ತಿಗೂ ಕ್ರಾಂತಿಯ ಕಿಡಿಯಾಗಿ, ಪ್ರಪಂಚಕ್ಕೆ ಸ್ಫೂರ್ತಿಯಾಗಿ, ಕ್ರಾಂತಿಯ ವಿಪ್ಲವಕ್ಕೆ ಸಾವಿಲ್ಲ ಅಂತೇಳಿದ ಸ್ಫೂರ್ತಿಯ ಕಿಡಿ Che Guevara. ತಾನು ಸತ್ರು ಕೂಡ ಕೋಟ್ಯಾಂತರ ಯುವ ಹೃದಯಗಳಲ್ಲಿ ನೆಲೆಸಿ ಹೋರಾಟದ ಕ್ರಾಂತಿಯ ಕಿಡಿ ಹಚ್ಚಿ ಇವತ್ತಿಗೂ ನಮ್ಮೆಲ್ಲರ ನಡುವೆ ನಿಂತಿರೋನೇ Che Guevara. ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇಂತಿ ನಿಮ್ಮ ಅಖಿಲೇಶ್.